Social Democratic Party of India ಹಮ್ಮಿಕೊಂಡಿರತಕ್ಕಂತಹ ಈ ಒಂದು KONAJE CHALO ಬೃಹತ್ ಪ್ರತಿಭಟನಾ ಸಭೆಯಲ್ಲಿ ನೆರೆದಿರತಕ್ಕಂತಹ ಎಲ್ಲ ಪಕ್ಷದ ನಾಯಕರುಗಳೇ, ನಾಯಕಿಯರೇ, ಕಾರ್ಯಕರ್ತರೇ, ಹಿತೈಷಿಗಳೇ, ನನ್ನ ಆತ್ಮೀಯ ಮಾಧ್ಯಮ ಮಿತ್ರರೇ, Social Democratic Party of India ಕಳೆದ ಹಲವು ದಿನಗಳಿಂದ ಬೋಳಿಯಾರ್ ಜನರ ಪರವಾಗಿ ಕೆಲಸವನ್ನು ಮಾಡ್ತಾ ಇದೆ. ನಾವು ಎಲ್ಲರಿಗೂ ಗೊತ್ತಿರುವ ಹಾಗೇನೆ, ಯಾವಾಗ ಬೋಳಿಯಾರ್ನಲ್ಲಿ ಘಟನೆಗಳು ನಡೆದ ನಂತರ ಪೊಲೀಸ್ ಅಕ್ರಮ ದಾಳಿಗಳು ನಡೆಯಲಿಕ್ಕೆ ಆರಂಭಿಸಿತು, ಅಲ್ಲಿಂದ ಹಿಡಿದು ಈವರೆಗೂ ಕೂಡ Social Party of India ಬೋಳಿಯಾರ್ನ ಜನತೆಯೊಂದಿಗಿದೆ. ಇಲ್ಲಿನ ಪೊಲೀಸ್ ಇಲಾಖೆ ಮತ್ತು ಸರ್ಕಾರಕ್ಕೆ ನನ್ನ ಭಾಷಣದ ಆರಂಭದಲ್ಲಿ ನಮಗೆ ಹೇಳಲಿಕ್ಕಿರುವಂತಹದ್ದು, ನೀವು ನಿನ್ನೆಯವರೆಗೆ ಅಲ್ಲಿನ ಮುಸಲ್ಮಾನರ ಮನೆಗೆ ಬಾಗಿಲಿಗೆ ಬಡಿದು ಮನೆಗೆ ನುಗ್ಗಿ ಅರೆಸ್ಟ್ ಮಾಡುವಂತಹದ್ದು ನಿನ್ನೆಗೆ ನೀವು ಕೊನೆಗೊಳಿಸಬೇಕು. ಒಂದು ವೇಳೆ ಇದೇ ರೀತಿ ನೀವು ಮುಂದುವರಿಯುವುದಾದ್ರೆ ದಕ್ಷಿಣ ಕನ್ನಡ ಜಿಲ್ಲೆಯನ್ನ ಯಾವ ರೀತಿಯಲ್ಲಿ ಜನರನ್ನ ಸೇರಿಸಿಕೊಂಡು ಸ್ತಬ್ಧಗೊಳಿಸಬೇಕು ಅನ್ನುವುದು ಸೋಷಿಯಲ್ ಡೆಮೊಕ್ರೆಟಿಕ್ ಪಾರ್ಟಿ ಆಫ್ ಇಂಡಿಯಾಗೆ ಗೊತ್ತಿದೆ. ಇಲ್ಲಿ ನಾವು ಬಹಳ ಅರ್ಥ ಮಾಡಿಕೊಳ್ಬೇಕಾದಂತ ಒಂದು ವಿಚಾರ ಇದೆ. ಬೋಳಿಯಾರ್ನಲ್ಲಿ ಘಟನೆ ನಡೆಯಿತು. ಕಮಿಷನರ್ ಅವರು ಪತ್ರಿಕಾಗೋಷ್ಠಿಯನ್ನ ಕರೆದು ಮಾಧ್ಯಮದ ಮುಖಾಂತರ ಬಹಿರಂಗಗೊಳಿಸಿದ್ರು, ಈ ಘಟನೆಯ ಹಿಂದೆ ಯಾರು ಇದ್ದದ್ದು, ಯಾಕಾಗಿ ಈ ಘಟನೆ ನಡೆಯಿತು ಅಂತೇಳಿ. ಕಮಿಷನರ್ ಅವರು ಸ್ಪಷ್ಟವಾಗಿ ಹೇಳಿದ್ರು, ಈ ಘಟನೆ ನಡೀಲಿಕ್ಕೆ ಕಾರಣ ಬಿಜೆಪಿ ಮತ್ತು ಸಂಘ ಪರಿವಾರದವರು ನಡೆಸಿದಂತ ವಿಜಯೋತ್ಸವದಲ್ಲಿ ಅವರು ಅಲ್ಲಿ ಪ್ರಚೋದನೆ ಮಾಡಿದ್ದಾಗಿದೆ, ಇದಕ್ಕೆ ಕಾರಣ ಅಂತ ಹೇಳಿ ಮುಕ್ತವಾಗಿ ಮಾಧ್ಯಮದವರ ಪ್ರಶ್ನೆಗೆ ಅವರು ಉತ್ತರವನ್ನ ನೀಡಿದ್ರು. ನಮಗೆ ಕಮಿಷನರ್ ಅವರಲ್ಲಿ ಕೇಳುವಂತಹದ್ದು, ಅಷ್ಟು ಸ್ಪಷ್ಟವಾಗಿ ನೀವು ಮಾಧ್ಯಮದ ಮುಂದೆ ಉತ್ತರ ನೀಡಿದವರು ಅದೇ ದಿನ ರಾತ್ರಿ ಮುಸಲ್ಮಾನರ ಮನೆಗೆ ದಾಳಿ ನಡೆಸಲಿಕ್ಕೆ ನಿಮ್ಮನ್ನ ಒತ್ತಡ ಹಾಕಿದವರು ಯಾರು ಅಂತ ಹೇಳಿ ಮತ್ತೊಮ್ಮೆ ಪತ್ರಿಕಾಗೋಷ್ಠಿಯನ್ನು ಕರೆದು ನೀವು ಹೇಳ್ಬೇಕು. ಯಾಕಂತ ಹೇಳಿದ್ರೆ ಕರ್ನಾಟಕದಲ್ಲಿ ಸಿದ್ದರಾಮಯ್ಯ ಸರ್ಕಾರ ಬಂದ ನಂತರ ಹಲವು ಘಟನೆಗಳು ನಡೆದಿದೆ. ಈ ಹಲವು ಘಟನೆಗಳಲ್ಲಿ ಕೂಡ ಇಲ್ಲಿ ಮುಸಲ್ಮಾನರಿಗೆ ಅನ್ಯಾಯವನ್ನ ಮಾಡಿದ್ದು ಮಾತ್ರವಾಗಿದೆ ನಮಗೆ ಕಾಣಲಿಕ್ಕೆ ಸಾಧ್ಯವಾಗಿರುವಂತಹದ್ದು. ಪುನೀತ್ ಕೆರೆಹಳ್ಳಿ ಅನ್ನುವಂತಹ ಒಬ್ಬ ಪುಟಿ ರೌಡಿಯನ್ನ, ಒಬ್ಬ ಕೊಲೆಗಾರನನ್ನ ಇವರು ಆರಂಭದಲ್ಲಿ ಬಂಧಿಸಿದ್ರು. ಬಂಧಿಸಿದ ನಂತರ ಕೋರ್ಟ್ ಕಾರಣವನ್ನ ಕೇಳಿದ್ರೆ ಈತನನ್ನ ಬಂಧಿಸಲಿಕ್ಕೆ ನಮ್ಮಲ್ಲಿ ಕಾರಣ ಇಲ್ಲ ಅಂತ ಹೇಳಿ ಆತ ಆ ಪುಟಗೋಸಿಯನ್ನ ಅವರು ಬಿಡುಗಡೆ ಮಾಡಿದ್ರು. ಆ ನಂತರ ಪ್ರಭಾಕರ್ ಭಟ್ ಪ್ರಕರಣ ನಡೆಯಿತು. ಮುಸ್ಲಿಂ ಮಹಿಳೆಯರ ಬಗ್ಗೆ ಅತಿ ತುಚ್ಛವಾಗಿ ಅವರು ಮಾತಾಡಿದ್ರು, ಅತಿ ತುಚ್ಛವಾಗಿ ಮಾತಾಡಿದ್ರು. ಸಿದ್ದರಾಮಯ್ಯರವರೇ, ಮಂಡ್ಯದಲ್ಲಿ ನಿಮ್ಮ ಸೋಲಿಗೆ ಕಾರಣ ಪ್ರಭಾಕರ್ ಭಟ್ ಅವರನ್ನ ನೀವು ಅರೆಸ್ಟ್ ಮಾಡದೆ ಇರುವ ಕಾರಣಕ್ಕಾಗಿದೆ ಅನ್ನೋದನ್ನು ನೀವು ಅರ್ಥ ಮಾಡಿಕೊಳ್ಬೇಕು. ಒಂದು ವೇಳೆ ಮುಸ್ಲಿಂ ಮಹಿಳೆಯರ ಬಗ್ಗೆ ಅತಿ ತುಚ್ಛವಾಗಿ ಮಾತಾಡಿದಂತ ಪ್ರಭಾಕರ್ ಭಟ್ರನ್ನ ನೀವು ಬಂಧಿಸಿದ್ದಿದ್ರೆ ಮಂಡ್ಯದಲ್ಲಿ ನಿಮ್ಮ ಏನು ಕುಮಾರಸ್ವಾಮಿ ಅವರು ಗೆಲ್ತಾ ಇರಲಿಲ್ಲ ಅನ್ನೋದನ್ನ ನೀವು ಅರ್ಥ ಮಾಡಿಕೊಳ್ಬೇಕು. ಅಲ್ಲಿಯೂ ಕೂಡ ತಾರತಮ್ಯವನ್ನ ಮಾಡಿದ್ರು, ಮೂರನೇ ಬಾರಿ ತಾರತಮ್ಯವನ್ನ ಮಾಡಿದ್ರು. ಇಲ್ಲಿ ರಾಮ ಮಂದಿರ ಉದ್ಘಾಟನೆಯ ಸಂದರ್ಭದಲ್ಲಿ ಮುಸಲ್ಮಾನರು ಬಾಬರಿ ಮಸ್ಜಿದ್ ಪರವಾಗಿ ಸ್ಟೇಟಸ್ ಹಾಕಿದಾಗ ಅವರ ಮನೆಗಳಿಗೆ ದಾಳಿ ಮಾಡಿದ್ರು. ಹಲವಾರು ಯುವಕರನ್ನ ರಾಜ್ಯದ ಹಲವು ಕಡೆಗಳಲ್ಲಿ ಬಂಧಿಸಿ ಜೈಲಿಗಟ್ಟಿದ್ರು. ಆ ನಂತರ ಪ್ಯಾಲೆಸ್ತೀನ್ ಪರವಾದಂತಹ ಹೋರಾಟ ವಿಶ್ವಾದ್ಯಂತ ವ್ಯಾಪಕಗೊಂಡಿತ್ತು. ಅಮೆರಿಕದ ವೈಟ್ ಹೌಸ್ ಎದುರುಗಡೆಯೂ ಕೂಡ ಪ್ಯಾಲೆಸ್ತೀನ್ ಪರವಾದಂತಹ ಹೋರಾಟ ನಡೆಯಿತು. ಆವಾಗ ಇಲ್ಲಿನ ಮುಸಲ್ಮಾನರು ಪ್ಯಾಲೆಸ್ತೀನ್ ಪರವಾಗಿ ಹೋರಾಟಕ್ಕಿಳಿದಾಗ ಸಿದ್ದರಾಮಯ್ಯರವರ ಕಾಂಗ್ರೆಸ್ ಸರ್ಕಾರ ಅದನ್ನು ಸಹಿಸಲಿಲ್ಲ. ನಾನು ಹಿಂದರ ಪರ ಇದ್ದೇನೆ, ನಾವು ಮುಸಲ್ಮಾನರ ಪರ ಇದ್ದೇವೆ ಅಂತ ಹೇಳಿ ಕೋಲಾರದಲ್ಲಿ ಚುನಾವಣೆಯ ಭಾಷಣದಲ್ಲಿ ಭಾಷಣವನ್ನು ಮಾಡ್ತಾರೆ. ಅಂತ ಭಾಷಣಕಾರರಂತ ಸಿದ್ದರಾಮಯ್ಯರವರ ಸರ್ಕಾರದಲ್ಲಿ ಪ್ಯಾಲೆಸ್ತೀನ್ ಪರವಾದಂತಹ ಹೋರಾಟವನ್ನು ಮಾಡುವುದನ್ನು ಅವರು ಸಹಿಸುವುದಿಲ್ಲ. ಎಲ್ಲಿಯವರೆಗೆ ಇವರು ಸಂಘ ಪರಿವಾರದ ಕಾಲಿಗೆ ಬಿದ್ದಿದ್ದಾರೆ ಅನ್ನುವುದಕ್ಕೆ ಇದೊಂದು ಸ್ಪಷ್ಟ ಉದಾಹರಣೆಗಳಾಗಿವೆ. ಇನ್ನು ಚುನಾವಣೆ ವಿಚಾರವನ್ನು ನಾವು ತೆಗೆದುಕೊಳ್ಳೋಣ. ದಕ್ಷಿಣ ಕನ್ನಡ ಚುನಾವಣೆ ನಡೆಯಿತು. ದಕ್ಷಿಣ ಕನ್ನಡ ಚುನಾವಣೆಯಲ್ಲಿ ಬಿಜೆಪಿಯನ್ನು ಸೋಲಿಸಬೇಕು ಅಂತ ಹೇಳಿ ಮುಸ್ಲಿಂ ಸಮುದಾಯದ ಪ್ರತಿಯೊಬ್ಬರು ಕೂಡ ಕಾಂಗ್ರೆಸ್ ಪರವಾಗಿ ಕೆಲಸವನ್ನ ಮಾಡಿದ್ರು, ಓಟನ್ನು ಹಾಕಿದ್ರು. ಆ ಸಂದರ್ಭದಲ್ಲಿ ಹಿಂದೂಗಳ ಓಟನ್ನು ಪಡಲಿಕ್ಕೆ ಏನಾದ್ರೂ ಒಂದು ಸ್ಟ್ರಾಟಜಿಯನ್ನ ಮಾಡಿ ಅಂತೇಳಿ ನಾವು ಕೇಳಿಕೊಂಡೆವು ಅವರಲ್ಲಿ. ಇವರೇನ್ ಮಾಡಿದ್ರು? ಸಿದ್ದರಾಮಯ್ಯರವರನ್ನ ಇಲ್ಲಿಗೆ ಭಾಷಣಕ್ಕೆ ಕರೆಯಲಿಲ್ಲ, ಇಲ್ಲಿ ಪ್ರಚಾರಕ್ಕೆ ಕರೆಯಲಿಲ್ಲ. ಕಾಂಗ್ರೆಸ್ನ ಬಹುಮುಖ್ಯ ನಾಯಕರುಗಳನ್ನ ಸಿಎಂ ಅನ್ನವರಾಗ್ಲಿ ಉಪಮುಖ್ಯಮಂತ್ರಿಯನ್ನಾಗ್ಲಿ ಇಲ್ಲಿಗೆ ಬರ್ಲಿಕ್ಕೆ ಇಲ್ಲಿಯ ಶಾಸಕರು ಬಿಡ್ಲಿಲ್ಲ. ಕಾರಣ ಏನಂತ ಹೇಳಿದ್ರೆ ಸಂಘ ಪರಿವಾರದ ಭಯವಾಗಿದೆ ಇವರನ್ನ ಕಾಡ್ತಾ ಇರುವಂತಹದ್ದು. ಇಷ್ಟೊಂದು ಅಧಿಪತನಕ್ಕೆ ಇಳಿದಾಗಿದೆ ಇವರ ಆಡಳಿತವನ್ನು ನಡೆಸ್ತಾ ಇರುವಂತಹದ್ದು. ಕಮಿಷನರ್ ಅವರು ಇಷ್ಟೊಂದು ಉತ್ಸುಕತೆ ಇಲ್ಲಿ ತೋರಿಸ್ತಾ ಇದ್ದಾರೆ. ನನಗೆ ಪೊಲೀಸ್ ಇಲಾಖೆಯಲ್ಲಿ ಕೇಳಿದ್ದು, ಈ ಹಿಂದೆಯೂ ಕೂಡ ನಾವು ಕೇಳಿದೆವು, ನಿನ್ನೆ ಪ್ರೆಸ್ ಮೀಟ್ ಅಲ್ಲೂ ಕೂಡ ನಾವು ಕೇಳಿದೆವು. ಕಮಿಷನರ್ ಅವರು ನಮ್ಮ ಹೇಳಿಕೆಗೆ ಸ್ಪಷ್ಟತೆ ಕೊಡಬೇಕಂತ ಹೇಳಿ ನಮಗೊಂದು ನೋಟಿಸ್ ಅನ್ನ ಮಾಡಿದ್ದಾರೆ. ನಾವು ಮುಕ್ತವಾಗಿ ನಿಮ್ಮ ನೋಟಿಸ್ಗೆ ಈ ವೇದಿಕೆಯಲ್ಲಿ ಉತ್ತರಿಸಲಿಕ್ಕೆ ನಾನು ಇಷ್ಟಪಡ್ತಾ ಇದ್ದೇನೆ. ನೀವು ಬೋಳಿಯಾರ್ ಘಟನೆಯಲ್ಲಿ ಪೊಲೀಸ್ ಇಲಾಖೆ ಎಡವಿದ ಕಾರಣಕ್ಕಾಗಿ ಆಗಿದೆ Social Democratic Party of India ನಿನ್ನೆ ಪತ್ರಿಕಾಗೋಷ್ಠಿಯನ್ನು ಕರೆದಿರತಕ್ಕಂಥದ್ದು.
ಈ ಪ್ರತಿಭಟನೆ ನಡೆಸ್ತಾ ಇರತಕ್ಕಂಥದ್ದು. ನಮ್ಮ ಹೇಳಿಕೆಗಳಲ್ಲಿ ನಾವು ಈಗಲೂ ಕೂಡ ಕಟಿಬದ್ಧರಾಗಿದ್ದೇವೆ. ಯಾಕಂತ ಹೇಳಿದ್ರೆ ನಿಮ್ಮ ಕೋಲರ್ ಪಟ್ಟಿ ಹಿಡಿಯುತ್ತೇನೆ ಅಂತ ಹೇಳಿದಂತ ಹರೀಶ್ ಪೂಂಜಾನನ್ನ ನಿಮಗೆ ಬಂಧಿಸಲಿಕ್ಕೆ ದಮ್ಮಿಲ್ಲ. ಬಿಜೆಪಿಯ ನಾಯಕರುಗಳನ್ನ ಬಂಧಿಸಲಿಕ್ಕೆ ನಿಮ್ಮ ದಮ್ಮಿಲ್ಲ. ಯಾಕೆ? ಇದೇ ಬೋಳಿಯಾರ್ ಘಟನೆಯ ನಂತರ ಒಬ್ಬ ಬಿಜೆಪಿಯ ಗೂಂಡಾ ನಾಯಕ ಇದೇ ಕ್ಷೇತ್ರದಲ್ಲಿ ನಿಂತು ಸ್ಪೀಕರ್ನ ವಿರುದ್ಧವಾಗಿ ಭಾಷಣವನ್ನು ಬಿಗಿದಲ್ವಾ? ಆತನ ಮೇಲೆ ಕೇಸು ದಾಖಲಿಸಲಿಕ್ಕೆ, ಆತನ ಮನೆಗೆ ಪೊಲೀಸನ್ನು ಕಳಿಸಲಿಕ್ಕೆ UT Khader ಅವರಿಗೆ ಯಾಕೆ ಸಾಧ್ಯವಾಗಲಿಲ್ಲ? ಮುಸ್ಲಿಮರ ಮನೆಗೆ ನೀವು ಕಳುಹಿಸ್ತಾ ಇದ್ದೀರಿ. ಪ್ರತಿ ನಿನ್ನೆ ನೀವು ಇನ್ನೊಂದು ನಿಮ್ಗೆ ಗೊತ್ತಿರಬೇಕು, ನಿನ್ನೆ ಕುಲಾಲ್ ಮಂದಿರ, ಬೆಳ್ತಂಗಡಿಯ ಗುರುವಾಯನಕೆರೆಯಲ್ಲಿರುವಂತಹ ಕುಲಾಲ ಮಂದಿರದಲ್ಲಿ ಪೊಲೀಸರೊಂದು ಸಭೆ ನಡೆಸಿದ್ದಾರೆ. ಏನ್ ಗೊತ್ತುಂಟ? ಯಾವಾಗ ಇವರು ಹರೀಶ್ ಪೂಂಜನ ಮನೆಗೆ ಹೋದ್ರು, ಅವತ್ತು ಬಿಜೆಪಿಯ ಕಾರ್ಯಕರ್ತರು ಪ್ರತಿಭಟನೆಯನ್ನು ಮಾಡಿದ್ರು ಬೆಳ್ತಂಗಡಿ ಅವರ ನಿವಾಸದ ಮುಂದೆ. ಅವರ ಮೇಲೆ ಸುಮಾರು 80ಕ್ಕಿಂತಲೂ ಹೆಚ್ಚು ಬಿಜೆಪಿ ಕಾರ್ಯಕರ್ತರ ಮೇಲೆ ಕೇಸು ದಾಖಲಾಗಿದೆ. ಇಲ್ಲಿ ಇವತ್ತು ಕೇಸು ದಾಖಲಿಸಿದವರ ಮನೆಗೆ ನುಗ್ಗಿ ಮನೆಗೆ ಬಾಗಿಲನ್ನು ಬಡಿದು ಅವರನ್ನ ಮನೆಯ ಕಿಚನ್ ವರೆಗೂ ಕೂಡ ಹೋಗಿ ದರ್ಪ ತೋರಿಸಿಕೊಂಡು ಬರುವಂತ ಇದೇ ಪೊಲೀಸ್ ಇಲಾಖೆಗೆ ನಿನ್ನೆ ಈ ಬಿಜೆಪಿಯ ಕಾರ್ಯಕರ್ತರನ್ನ ಅವರು ನಿಗದಿಪಡಿಸಿದಂತಹ ಸ್ಥಳದಲ್ಲಿ ಹೋಗಿ ಭಯದಿಂದ ನಡುತ್ತಾ ಅವರಿಗೆ ನೋಟಿಸ್ ಅನ್ನು ಕೊಡುವಂತಹ ಒಂದು ಪರಿಸ್ಥಿತಿ ಇದೆ. ನಾನು ಕೇಳುವಂತಹದ್ದು, ಇಲ್ಲಿ ಬೋಳಿಯಾರ್ನ ಮುಸ್ಲಿಮರ ಮೇಲೆ ತೋರಿಸಿದಂತಹ ದರ್ಪ, ಬೋಳಿಯಾರ್ನ ಮುಸ್ಲಿಮರಿಗೆ ಮಾಡಿದಂತಹ ದೌರ್ಜನ್ಯ ಬಿಜೆಪಿಯ ಕಾರ್ಯಕರ್ತರ ಮೇಲೆ ಮಾಡಲಿಕ್ಕೆ ನಿಮ್ಗೆ ಯಾಕೆ ದಮ್ಮಿಲ್ಲ ಅನ್ನೋದನ್ನಾಗಿದೆ. ನೀವು ಕುಲಾಲಿನ ಆ ಮಂದಿರಕ್ಕೆ ಕರೆದು ಅಲ್ಲಿ ನೀವು ನೋಟಿಸ್ ಕೊಡುವಂತಹ ಒಂದು ಪರಿಸ್ಥಿತಿಗೆ ನಿಮ್ಮನ್ನ ಕೊಂಡೊಯ್ದವರು ಯಾರು ಅಂತೇಳಿ ದಕ್ಷಿಣ ಕನ್ನಡ ಜಿಲ್ಲೆಯ ಪೊಲೀಸ್ ಇಲಾಖೆ ಹೇಳ್ಬೇಕು. ಯಾಕಂತ ಹೇಳಿದ್ರೆ ಬಂಧಿಸಲಿಕ್ಕೆ ಹೋದಾಗ ಪರಮೇಶ್ವರ್ ಅವರಿಗೆ ದಕ್ಷಿಣ ಕನ್ನಡ ಜಿಲ್ಲೆಯ ಯಾವ ಕಾಂಗ್ರೆಸ್ ನಾಯಕ ಅತಿ ಹೆಚ್ಚು ಬಾರಿ ಕಾಲ್ ಮಾಡಿದ್ದು ಅಂತ ಹೇಳುವುದನ್ನ ಬಹಿರಂಗಪಡಿಸಬೇಕು. ಅದು ಪುತ್ತೂರಿನ ಅಶೋಕ್ ರೈಯೇ ಅಥವಾ ಉಳ್ಳಾಲ ಕ್ಷೇತ್ರದ UT Khader ಅವರೇ ಎನ್ನುವುದಕ್ಕೆ ಉತ್ತರವನ್ನು ನೀಡಬೇಕು. ಇನ್ನೊಂದು UT Khader ಅವರೇ, ನೀವು ಅಂದುಕೊಳ್ಬೇಡಿ, ಯಾವಾಗ್ಲೂ ಕೂಡ ಈ ಸಮುದಾಯ ನಿಮ್ಮೊಂದಿಗೆ ಇರ್ತದೆ ಅಂತ ಹೇಳಿ ಕೇಳಿಕೊಂಡು ನಿಮ್ಮ ತಂದೆಯವರು ಮಾಡಿದಂತ ಯಾವುದೋ ಒಂದು ಒಳ್ಳೆಯ ಗುಣಕ್ಕೆ ಈ ಕ್ಷೇತ್ರದ ಜನಗಳು ನಿಮ್ಮೊಂದಿಗಿದ್ದಾರೆ, ಇಲ್ಲಿನ ಮತದಾರರು ನಿಮ್ಮೊಂದಿಗಿದ್ದಾರೆ, ಬಿಜೆಪಿ ಬರದೇ ಇರಲಿ ಅಂತ ಹೇಳಿ ನಿಮ್ಮ ಜೊತೆಗೆ ನಿಂತಿದ್ದಾರೆ. ನಾವು ಇಲ್ಲಿನ ಜನತೆಯೊಂದಿಗೆ ಹೇಳಿಕೊಂಡೆವು, ರಿಯಾಜ್ ಪರಂಗಿಪೇಟೆ ಅವರನ್ನ ಆರಿಸಿ ಕಳುಹಿಸಿ, ನಿಮಗೆ ಬೇಕಾಗಿ ಅವರು ವಿಧಾನಸೌಧದಲ್ಲಿ ಧ್ವನಿ ಹಾಕ್ತಾರೆ, ನಿಮಗೆ ಬೇಕಾದಾಗ ಅವರು ಮಾತನಾಡ್ತಾರೆ.
ಪ್ರತಿಯೊಂದು ಮತದಾರರಲ್ಲಿ ಕೇಳಿಕೊಂಡೆವು. ಆದ್ರೂ ಕೂಡ UT Khader ಅವರೇ, ನಿಮಗೆ ಈ ಮತದಾರರು ಓಟನ್ನ ಹಾಕಿದ್ರು. ಆದ್ರೆ ನೀವೇನ್ ಮಾಡಿದ್ದೀರಿ? ಕಳೆದ ಬಾರಿ ಉಳ್ಳಾಲದ ಗಲಭೆಯ ಸಂದರ್ಭದಲ್ಲೂ ಕೂಡ ನೀವು ಮನೆ ಮನೆಗೆ ಪೊಲೀಸರನ್ನ ನುಗ್ಗಿಸಿದ್ರಿ. ನೀವು ಇಲ್ಲ ಅಂತೇಳಿ ನಿಮ್ಮ ಪತ್ರಿಕಾಗೋಷ್ಠಿಯಲ್ಲಿ ನಮಗೆ ಸ್ಪಷ್ಟವಾಗಿ ಗೊತ್ತಾಗಿದೆ. ನೀವು ಬೋಳಿಯಾರ್ನ ಮುಸ್ಲಿಂ ಯುವಕರ ಮನೆಗಳಿಗೆ ಹೆಸರನ್ನ ಪಟ್ಟಿ ಮಾಡಿಸಿಕೊಂಡು ಕಳಿಸ್ತಾ ಇರುವುದು UT Khader ಅವರ ನೇತೃತ್ವವೇ ಅನ್ನೋದಕ್ಕೆ ನಮಗೆ ನಿಮ್ಮ ಪತ್ರಿಕಾಗೋಷ್ಠಿಯ ಸಾಕ್ಷಿ. ಆದ್ರೆ SDPI ಬಹಳ ಮುಕ್ತವಾಗಿ ಹೇಳ್ತಾ ಇರುವಂತಹದ್ದು, ಬೋಳಿಯಾರ್ನ ಜನತೆ ನಮ್ಮೊಂದಿಗಿದ್ದಾರೆ, ದಕ್ಷಿಣ ಕನ್ನಡ ಜಿಲ್ಲೆಯ ಮುಸ್ಲಿಮರು ನಮ್ಮೊಂದಿಗಿದ್ದಾರೆ. ನೀವು ಅಂದುಕೊಂಡಿರಬಹುದು, ಅಶ್ರಫ್ ಕಿನಾರೆ ಎನ್ನುವಂತ ಒಬ್ಬ ವ್ಯಕ್ತಿ ಕಾಂಗ್ರೆಸ್ನ ವಿರುದ್ಧವಾಗಿ ಮಾತಾಡಿದಾಗ ಒಂದು ನೋಟಿಸ್ ಹೋದ್ರೆ ಬಾಕಿದ್ದವರು ಮೌನಕ್ಕೆ ಶರಣಾಗಬಹುದು ಅಂತ ಹೇಳಿ. ನಿಮ್ಮ ಚೇಲಾಗಳಾಗಿ ನಿಮ್ಮ ಕಾಲಡಿಯಲ್ಲಿ ಬದುಕ್ತಾ ಇರುವಂತ ಕೆಲವರನ್ನ ನೀವು ನೋಡಿರಬಹುದು. ಆದ್ರೆ ದಕ್ಷಿಣ ಕನ್ನಡ ಜಿಲ್ಲೆಯ ಎಲ್ಲಾ ಮುಸಲ್ಮಾನರು, ಎಲ್ಲಾ ಮುಸ್ಲಿಂ ನಾಯಕರು ಅಂತವರೇ ಅಂತ ಹೇಳಿ ನೀವು ಅಂದುಕೊಳ್ಬಾರ್ದು. ಯಾಕಂತ ಹೇಳಿದ್ರೆ Social Democratic Party of India ನಿನ್ನೆ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಒಂದು ಹೇಳಿಕೆಯನ್ನು ಕೊಟ್ಟದ್ದು, ನಾವು KONAJE ಚಲೋವನ್ನು ಮಾಡ್ತಾ ಇದ್ದೇವೆ ಅಂತ ಹೇಳಿ. ಅದರ ಬದಲಾಗಿ ಎಲ್ಲಿಯಾದ್ರೂ ನಮ್ಮ ಕಾರ್ಯಕರ್ತರನ್ನ ಇಲ್ಲಿರುವಂತಹ ಮುಸಲ್ಮಾನರ ಮನೆ ಮನೆಗೆ ಕಳುಹಿಸಿದ್ರೆ ಇಲ್ಲಿ ಇವತ್ತು KONAJE ಪೊಲೀಸ್ ಸ್ಟೇಷನ್ ಮುಂಭಾಗದಲ್ಲಿ ಇಲ್ಲಿ ಅಲುಗಾಡ್ಲಿಕ್ಕೆ ಸ್ಥಳ ಇರ್ತಿರ್ಲಿಲ್ಲ ಅನ್ನೋದನ್ನು ನಾವು ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇವೆ. ಕಮಿಷನರ್ ಅವರೇ, ನೀವು ನಮ್ಮ ಪರವಾಗಿರಿ ಅಂತ ನಾವು ಹೇಳುವುದಿಲ್ಲ. ನೀವು ನಮ್ಮವರನ್ನ ಬಂಧಿಸಬೇಡಿ ಅಂತ ಕೂಡ ನಾವು ಹೇಳುವುದಿಲ್ಲ. ನಾವು ಹೇಳ್ತಾ ಇರುವಂತಹದ್ದು, ನೀವು ಅಕ್ರಮವಾಗಿ ಬಂಧಿಸಬೇಡಿ, ನೀವು ನ್ಯಾಯದ ಪರವಾಗಿರಿ. ನಿಮ್ಮ ಏನು ಕಮಿಷನರ್ ಗೇಟಿನವರೆಗೆ ಬಂದು ಇನ್ನೂ ಹೆಚ್ಚು ಜನರನ್ನ ಶಕ್ತಿಯನ್ನ ಗೂಡಿಸಿಕೊಂಡು ಇದಕ್ಕಿಂತಲೂ ಶಕ್ತವಾದಂತಹ ಹೋರಾಟವನ್ನು ಮಾಡಲಿಕ್ಕೆ ನಮಗೆ ನೀವು ಪ್ರೇರೇಪಿಸಬೇಡಿ ಅನ್ನೋದಾಗಿದೆ ಕಮಿಷನರ್ ಅವರಿಗೆ ಹೇಳುವಂತಹದ್ದು. ಇನ್ನು ನಮ್ಮ ನಾಯಕರಿಗೆ ಬರುವಂತಹ ನಿಮ್ಮ ನೋಟಿಸುಗಳು, ನಮ್ಮ ನಾಯಕರಿಗೆ ಬರುವಂತಹ ನಿಮ್ಮ ನೋಟಿಸುಗಳು, ಆ ನೋಟಿಸುಗಳಿಂದ ನಮ್ಮನ್ನ ಎಲ್ಲಷ್ಟು ಕೂಡ ಅಲುಗಾಡಿಸಲಿಕ್ಕೆ ಸಾಧ್ಯವಿಲ್ಲ ಅನ್ನೋದನ್ನ ಬಹಳ ಸ್ಪಷ್ಟವಾಗಿ ನಾವು ಹೇಳ್ತಾ ಇದ್ದೇವೆ. ಇಲ್ಲಿನ ಜನತೆ, ಇಲ್ಲಿ ಕೂಡಿರುವಂತಹ ಜನತೆಯ ಭಾಗವಾಗಿ ಮಾಧ್ಯಮದ ಮೂಲಕ ನಾವು ಸರ್ಕಾರ ಕೇಳ್ತಾ ಇರುವಂತಹದ್ದು, ನಮ್ಮ ಔದಾರ್ಯದಿಂದ ನೀವು ಅಧಿಕಾರದಲ್ಲಿದ್ದೀರಿ, ನಮ್ಮ ಔದಾರ್ಯದಿಂದ ನೀವು ಇವತ್ತು ಅಧಿಕಾರವನ್ನು ನಡೆಸ್ತಾ ಇದ್ದೀರಿ. ನಿಮಗೆ ಸಾಧ್ಯವಾದ್ರೆ ಇಲ್ಲಿ ಸಂವಿಧಾನಾತ್ಮಕವಾಗಿ, ಕಾನೂನಾತ್ಮಕವಾಗಿ, ಪ್ರಜಾಪ್ರಭುತ್ವವಾಗಿ ನೀವು ಅಧಿಕಾರವನ್ನು ಚಲಾಯಿಸಿ. ಅದು ಬಿಟ್ಟು ಸಂಘ ಪರಿವಾರದ ಸಂಘನಿಕೇತನಕ್ಕೆ ಬೇಕಾಗಿ, ಕೇಶವ ಕೃಪಕ್ಕೆ ಬೇಕಾಗಿ ನೀವು ಆಡಳಿತವನ್ನು ನಡೆಸುವುದಾದ್ರೆ ಅದಕ್ಕೆ ನಾವು ಮುಂದೆ ಬರುವಂತಹ ಚುನಾವಣೆಗಳಲ್ಲಿ ನಾವು ಉತ್ತರವನ್ನು ನೀಡಲಿಕ್ಕಿದ್ದೇವೆ ಅನ್ನೋದನ್ನು ಸ್ಪಷ್ಟವಾಗಿ ಹೇಳ್ತಾ ಇದ್ದೇವೆ. ಇನ್ನೊಂದು ಕಮಿಷನರ್ ಅವರೇ, ನೀವು ಇನ್ನೊಂದು ದೂರಿನ ದಾಖಲಿಸಬೇಕು. ಇದೊಂದು ಜನಾಗ್ರಹವಾಗಿದೆ. ಮೊನ್ನೆ ಹರೀಶ್ ಪೂಂಜಾ ಅನ್ನುವಂತ ಒಬ್ಬ ರೌಡಿ ಶಾಸಕ ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ, ಮುಸಲ್ಮಾನರ ಮಸೀದಿಯ ಒಳಗಡೆ ಆಯುಧ ಶೇಖರಣೆ ಇದೆ ಅಂತೇಳಿ. ರಾಜ್ಯ ಸರ್ಕಾರ ಬೇಕಿದ್ರೆ ತನಿಖೆಗೆ ಆದೇಶಿಸಲಿ, ರಾಜ್ಯ ಸರ್ಕಾರ ಬೇಕಿದ್ರೆ ತನಿಖೆಗೆ ಆದೇಶಿಸಲಿ, ಆತರ ಇದೆ ಅಂತೇಳಿ. ಬದಲಾಗಿ ಇಂಥ ಒಂದು ಉದ್ರೇಕಕಾರಿ ಹೇಳಿಕೆ ನೀಡಿದಂತ, ಇಂಥ ಒಂದು ದ್ವೇಷ ಬಿತ್ತುವಂತ ಹೇಳಿಕೆಯನ್ನು ನೀಡಿದಂತ ಹರೀಶ್ ಪೂಂಜಾನ ಮೇಲೆ ಕೇಸು ದಾಖಲಿಸುವಂತ ತಾಕತ್ತು ಇಲ್ಲಿನ ಕಮಿಷನರ್ ಅವರಿಗೆ ಇದೆಯಾ ಅನ್ನುವುದನ್ನು ನಾವು ಪ್ರಶ್ನೆ ಮಾಡ್ಲಿಕ್ಕೆ ಇಷ್ಟಪಡ್ತಾ ಇದ್ದೇವೆ. ಒಂದು ವೇಳೆ ಮಸೀದಿಗಳ ಒಳಗಡೆ ಎಲ್ಲಿಯಾದ್ರೂ ಆಯುಧ ಶೇಖರಣೆಗಳಿದ್ದಿದ್ರೆ ಬಾಬರಿ ಮಸ್ಜಿದ್ ಉರುಳ್ತಾ ಇರಲಿಲ್ಲ ಅನ್ನೋದನ್ನ ಇಲ್ಲಿ ನೀವು ಅರ್ಥ ಮಾಡಿಕೊಳ್ಬೇಕು. ಒಂದು ವೇಳೆ ಆಯುಧ ಶೇಖರಣೆಗಳು ಇರ್ತಿದ್ರೆ ಮಳಲಿ ಮಸೀದಿಯ ಬಳಿಗೆ ಶರಣ್ ಪಂಪ್ವೆಲ್ ಬರ್ತಾ ಇರಲಿಲ್ಲ ಅನ್ನೋದನ್ನ ನೀವು ಅರ್ಥ ಮಾಡಿಕೊಳ್ಬೇಕು. ನಾವು ನಮ್ಮ ಮಸೀದಿಗಳನ್ನ ಶಾಂತಿಯ ಸಂಕೇತವಾಗಿ ನಿಲ್ಲಿಸಿದ್ದೇವೆ. ಇಲ್ಲಿರುವಂತಹ ಮಸೀದಿಗಳು ಕೊರೋನಾ ಸಂದರ್ಭದಲ್ಲಿ ಕಾರ್ಯವನ್ನು ನಿರ್ವಹಿಸಿದೆ, ಹಸಿದವರಿಗೆ ಊಟವನ್ನು ನೀಡಿದೆ. ಮಳೆ ಅತಿಯಾದಂತಹ ಮಳೆಗಳು ಬಂದಾಗ, ನೆರೆಗಳು ಬಂದಾಗ, ಸುನಾಮಿಗಳು ಬಂದಾಗ ಜನರಿಗೆ ನೆರಳು ನೀಡಿದಂತದ್ದಾಗಿದೆ ಮಸೀದಿಗಳು. ಅಂತಹ ಮಸೀದಿಗಳ ಮೇಲೆ ಅಪವಾದಗಳನ್ನು ಹೇಳಿಕೊಂಡು ಬರುವವರ ಮೇಲೆ ಸೂಕ್ತವಾದಂತಹ ಕ್ರಮವನ್ನು ಕೈಗೊಳ್ಳಲಿಕ್ಕೆ ಸರ್ಕಾರಗಳು ತಯಾರಾಗಬೇಕು ಅಂತ ಹೇಳಿ ನಾವು ಈ ಮೂಲಕ ಎಚ್ಚರಿಸ್ತಾ ಇದ್ದೇವೆ. ಬೋಳಿಯಾರ್ನ ಜನತೆಯ ಪ್ರತಿಯೊಂದು ದಿನದಲ್ಲಿ ಅವರ ಪ್ರತಿಯೊಂದು ಕಣ್ಣೀರಿನೊಂದಿಗೆ Social Democratic Party of India ಶಕ್ತವಾಗಿ ನಿಲ್ಲಲಿಕ್ಕಿದೆ. ಪ್ರತಿಯೊಂದು ತಾಯಿಯ ಕಣ್ಣೀರನ್ನು ಒರೆಸಲಿಕ್ಕೆ ನಮ್ಮ ಕಾರ್ಯಕರ್ತರು ಅಲ್ಲಿ ಕಟಿಬದ್ಧರಾಗಿದ್ದಾರೆ ಅಂತ ಹೇಳಿಕೊಳ್ಳುತ್ತಾ ನನ್ನ ಮಾತಿಗೆ ನಾನು ವಿರಾಮವನ್ನು ಹಾಕ್ತಾ ಇದ್ದೇನೆ. ಅದೇ ರೀತಿ ಇದು ಮುಂದುವರಿದ್ರೆ, ಈ ಬಂಧನ ಮುಂದುವರಿದ್ರೆ, ಮನೆಗಳಿಗೆ ದಾಳಿ ಮುಂದುವರಿದ್ರೆ, ನೀವು ಕಮಿಷನರ್ ಆಫೀಸಿನ ಕಚೇರಿ ಗೇಟ್ ಏನಿದೆ ಅದರ ಒಳಗೆ ಹೋಗ್ಲಿಕ್ಕೆ ಸಾಧ್ಯವಿಲ್ಲ. ಆ ರೀತಿಯಾಗಿ ಮಂಗಳೂರನ್ನು ನಾವು ಸ್ತಬ್ಧಗೊಳಿಸ್ತೇವೆ. ಹಾಗಾಗಿ ಇಲ್ಲಿಗೆ ಬಂಧನವನ್ನ ನಿಲ್ಲಿಸಬೇಕು ಅಂತ ಕೇಳಿಕೊಳ್ಳುತ್ತಾ ನನ್ನ ಈ ಒಂದು ಮಾತಿಗೆ ವಿರಾಮವನ್ನು ಹಾಕ್ತಾ ಇದ್ದೇನೆ. ಜೈ ಹಿಂದ್, ಜೈ SDPI.